ನಗರದ ಎಂಜಿ ರಸ್ತೆ ಬಳಿ ಇರುವ ಆದಿಚುಂಚನಗಿರಿ ಶಾಖಾ ಮಠದಲ್ಲಿ ಇಂದು ಬೈರೈಕ್ಯ ಶ್ರೀ ಬಾಲಗಂಗಾಧರನಾಥ ಸ್ವಾಮೀಜಿಯವರ 50ನೇ ವರ್ಷದ ಪಟ್ಟಾಭಿಷೇಕದ ಮಹೋತ್ಸವದ ನೆನಪಿಗಾಗಿ ಸುವರ್ಣ ಸಂಪೂರ್ತಿ ಸಂಭ್ರಮ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿ ಸೇರಿದಂತೆ ಹಲವರು ಭಾಗವಹಿಸಿ ವಿವಿಧ ಪೂಜಾ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ಬಳಿಕ ಬೆಳ್ಳಿ ತುಲಾಭಾರ ಕಾರ್ಯಕ್ರಮ ನಡೆಯಿತು. ಸಂಸದ ಶ್ರೇಯಸ್ ಪಟೇಲ್, ಶಾಸಕ ಸ್ವರೂಪ್ ಪ್ರಕಾಶ್ ಸೇರಿದಂತೆ ಹಲವು ಜನಪ್ರತಿನಿಧಿಗಳು ಕೂಡ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮ ಉದ್ದೇಶಿಸಿ ಹಾಸನದ ಶಾಖಾ ಮಠದ ಶ್ರೀ ಶಂಭುನಾಥ ಮಹಾಸ್ವಾಮೀಜಿ ಮಾತನಾಡಿ, ಬಾಲಗಂಗಾಧರನಾಥ ಸ್ವಾಮೀಜಿ ಅವರು ತಮ್ಮ ಕೆಲಸಗಳ ಮೂಲಕವೇ ಇಂದಿಗೂ ಜನರ ಮನಸ್ಸಿನಲ್ಲಿ ಜೀವಂತವಾಗಿದ್ದಾರೆ. ಲಕ್ಷಾಂತರ ಮಕ್ಕಳಿಗೆ ವಿದ್ಯಾದಾನ, ಅನ್ನದಾನ ಹೀಗೆ ಹತ್ತು ಹಲವು ಕಾರ್ಯಕ್ರಮಗಳನ್ನ ಮಾಡಿದ್ದಾರೆ. ಅವರ ತತ್ವ ಆದರ್ಶಗಳು ಎಲ್ಲರಿಗೂ ಮಾದರಿಯಾಗಿದ್ದು ಅವರ ಹಾದಿಯಲ್ಲಿ ಎಲ್ಲರೂ ನಡೆಯಬೇಕಿದೆ. ಅವರು ಪಟ್ಟಾಭಿಷಿಕ್ತರಾದ ಬಳಿಕ ಶ್ರೀಮಠವು ದೊಡ್ಡ ಮಟ್ಟದಲ್ಲಿ ಬೆಳೆದು ನಿಂತಿದೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ದೊಡ್ಡ ಮಟ್ಟದಲ್ಲಿ ಬೆಳೆಸುವ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ ಎಂದರು.
ಸಂಭವಾಮಿ ಯುಗೇ ಯುಗೆ ಅಂತೇಳಿ ಒಬ್ಬೊಬ್ಬರು ಮಹಾತ್ಮರು ಒಬ್ಬರು ಜನ್ಮ ಎತ್ತು ಬರ್ತಾರೆ ಅಂತಂದರೆ ಸಾಮಾನ್ಯದ ವಿಚಾರವಲ್ಲ. ಶತಕೋಟಿ ಜನ್ಮ ಸುಕೃತೈ ಪುಣ್ಯೈರ್ವಿನಾ ಲಭ್ಯತೆ. 100 ಕೋಟಿ ಜನ್ಮ ಎತ್ತಿದ ಮೇಲೆ ಸಾಮಾನ್ಯ ಮನುಷ್ಯರಿಗೆ ಈ ಮನುಷ್ಯ ಜನ್ಮ ಬಂದರೂ ಕೂಡ ಮನುಷ್ಯಾಣಾಂ ಸಹಸ್ರೇಶು ಕಶ್ಚಿತ್ ಯತತಿ ಸಿದ್ಧಯೇ, ಭಗವಂತನ ಕೃಪೆಯಿಂದ ಮಾತ್ರ ಕೆಲವು ಮಹಾತ್ಮರು ಹುಡ್ಲಿಕ್ಕೆ ಸಾಧ್ಯ. ಅಂಥ ಮಹಾತ್ಮರಲ್ಲಿ ಆದಿ ಪರಂಪರೆಯಲ್ಲಿ ಆದಿಪೀಠಕ್ಕೆ ಜಗದ್ಗುರುಗಳಾಗಿ ಬಂದು ಮಹಾಸ್ವಾಮೀಜಿಯವರು ಅಲ್ಲಿ ಪೀಠಾಧ್ಯಕ್ಷರಾದ ಮೇಲೆ ನಾವೆಲ್ಲ ಕಂಡಿರುವಂಥ ವಿಚಾರಗಳನ್ನ ಕಣ್ಮುಂದೆ ಸಾಕ್ಷಿಗುಡ್ಡೆಯಾಗಿ ಇದೆ. ಆ ಒಂದು ಮಹಾಸಂಸ್ಥಾನ ಪೀಠಕ್ಕೆ ಈಗಿರುವಂಥ ಡಾಕ್ಟರ್ ನಿರ್ಮಲಾನಂದನಾಥ್ ಮಹಾಸ್ವಾಮೀಜಿಯವರು 72ನೇ ಜಗದ್ಗುರುಗಳಾಗಿ ಬಂದು ಆ ಪೀಠದ ಪರಂಪರೆಯನ್ನು, ಆ ಜ್ಯೋತಿಯನ್ನು ಪ್ರಜ್ವಲಿಸೋಕ್ಕೋಸ್ಕರ ಇವತ್ತು ನಾಥ ಸಂಪ್ರದಾಯ ಅಂತಂದರೆ ಇಡೀ ಜಗತ್ತಿಗೆ ಪರಿಚಯಿಸುವಂಥ ಒಂದು ಸಂಪ್ರದಾಯ.